Prajavani ಸಿನಿಮಾತೆಗೆ ಸ್ವಾಗತ. ನಾನು ವೈದೇಹಿ ಬಾಟಿ. sandalwood ನ ಈ ವಾರದ ಗ್ಲಿಮ್ಸ್ ನೋಡೋಣ ಈ ಸಿನಿಮಾತ್ನಲ್ಲಿ. ಅದಕ್ಕೂ ಮುನ್ನ ಟಾಪ್ ಸ್ಟೋರೀಸ್. ಕೋಟಿಗಾಗಿ ಧನಂಜಯ ಪರದಾಟ, ರಾಮನ ಅವತಾರವೆತ್ತಿದ ರಿಷಿ, ಇದು ಹೊಸಬರ ಅಲೈಕ್ಯ. ಡಾಲಿ ಧನಂಜಯ್ ಯಾಕಿನ್ನೂ ಹೊಸ ಸಿನಿಮಾ ಅನೌನ್ಸ್ ಮಾಡಿಲ್ಲ ಅಂತ ಇರುವಾಗಲೇ ಅವರ ಸಿನಿಮಾ ಒಂದು ಸದ್ದು ಗದ್ದಲವಿಲ್ಲದೆ ಶೂಟಿಂಗ್ ಮುಗಿಸಿ ಬಿಡುಗಡೆಗೆ ಸಿದ್ಧವಾಗಿದೆ. ಯಾವುದು ಆ ಸಿನಿಮಾ ಅನ್ನೋದಕ್ಕೆ ಈ ಸ್ಟೋರಿ ನೋಡಿ. ದೇಶದ ಪ್ರಮುಖ ನಿರ್ಮಾಣ ಸಂಸ್ಥೆ ಜಿಯೋ ಸ್ಟುಡಿಯೋಸ್ ಕೋಟಿ ಸಿನಿಮಾ ಮೂಲಕ ಕನ್ನಡ ಸಿನಿಮಾ ಮಾರುಕಟ್ಟೆಗೆ ಕಾಲಿಟ್ಟಿದೆ. ಕಲರ್ಸ್ ಕನ್ನಡ ವಾಹಿನಿಯನ್ನ ದಶಕಗಳ ಮುನ್ನಡೆಸಿದ್ದ ಪರಮೇಶ್ವರ್ ಗುಂಡ್ಕಲ್ ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದು, ಚಿತ್ರದ ಟೀಸರ್ ಬಿಡುಗಡೆ ಸಮಾರಂಭ ಇತ್ತೀಚೆಗಷ್ಟೇ ನಡೆಯಿತು.
ಒಂದಿನ ಆ್ಯಕ್ಚುಲಿ ನನಗೆ ನೆನಪಿರೋ ಹಾಗೆ ನಾನು ಒಂದು ಬಸ್ ಹತ್ತಿ ಊರಿಗೆ ಹೋಗ್ತಾ ಇದ್ದಾಗ ಒಂದು ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡಿರುವ ಸಂದರ್ಭದಲ್ಲಿ ನಾನು ಆ ಹಂತದಲ್ಲಿ ಬರೀತಾ ಇದ್ದ ಕತೆಗಳನ್ನು ಇದನ್ನು ವಿಜುವಲ್ ಮೀಡಿಯಮಲ್ಲಿ ತಗೊಬಂದರೆ ಹೇಗೆ ಅನ್ನೋ ಒಂದು ಥಾಟ್ ಬಂತು. ಸಿನಿಮಾ ಅನ್ನೋ ಒಂದು ಕೀಟ ನನಗೆ ಕಚ್ಬಿಟ್ಟ ಕ್ಷಣ ಅದು. ಆ್ಯಂಡ್ ಅದು ಒಂದು ಬಹಳ ಮುಖ್ಯವಾಗಿರುವ ಮೂಮೆಂಟ್ ಅಂತ ನನಗೆ ಈಗ ಅನ್ನಿಸ್ತಿದೆ. ಯಾಕೆಂದರೆ ಒಂದು ಕಥೆಯನ್ನು ಸಿನಿಮಾದಲ್ಲಿ ಅಥವಾ ದೊಡ್ಡ ಪರದೆಯಲ್ಲಿ ಹೇಳಬೇಕು ಅನ್ನೋ ಒಂದು ಥಾಟಿಂದಾಗಿ ನನ್ನ ಜೀವನದಲ್ಲಿ ಏನೇನೇನೋ ಆಗಕ್ಕೆ ಸಾಧ್ಯ ಆಯಿತು.
ಧನಂಜಯ್ ಜೊತೆ ನಾಯಕಿಯಾಗಿ ಮೋಕ್ಷ ಕುಶಾಲ್ ಕಾಣಿಸಿಕೊಂಡಿದ್ದಾರೆ. ಸಪ್ತಸಾಗರದಾಚೆ ಸಿನಿಮಾದ ನಂತರ ಜನರಿಗೆ ಹೆಚ್ಚು ಪರಿಚಯವಾದ ರಮೇಶ್ ಇಂದಿರಾ ಈ ಸಿನಿಮಾದಲ್ಲಿ ಖಳನಟನಾಗಿ ಮಿಂಚಿದ್ದಾರೆ. ಕೋಟಿ ಸಿನಿಮಾ ಡ್ರಾಮಾ ಥ್ರಿಲ್ಲರ್ ಎಳೆಯನ್ನ ಹೊಂದಿದೆ. ಜೂನ್ ಹದಿನಾಲ್ಕರಂದು ಕೋಟಿ ಸಿನಿಮಾ ಬಿಡುಗಡೆಯಾಗಲಿದೆ.
ನಾನು ಕತೆ ಕೇಳ್ತಿದ್ದಂಗೆ ಇಲ್ಲ ಇಲ್ಲ ಇದು ಆ, ಮಾಡ್ತೀನಿ, ಒಂಚೂರು ಟೈಮ್ ಕೊಡಿ ಅಂತ ಹೇಳಿ ಹೊರಟೆ. ಬಟ್ ದಾರಿಲಿ ಹೋಗ್ತಾ ನನಗೆ ಆ ಕೋಟಿ ಕಾಡಕ್ಕೆ ಶುರು ಮಾಡ್ದ. ಎಲ್ಲಿ ನೋಡಿದ್ರು ನನ್ನ ನಾನು ಕಿಟಕಿಯಿಂದ ಆಚೆ ನೋಡಿದ್ರೆ ಇದು ಎಲ್ಲ ಕಡೆ ತುಂಬ ಜನ ಕೋಟಿಗಳೇ ಕಾಣಕ್ಕೆ ಶುರು ಮಾಡಿದ್ರು. ಯಾಕೆಂದರೆ ಅಷ್ಟು ಕಾಮನ್ ಮ್ಯಾನ್ ಅವನು ಕೋಟಿ. ಆ್ಯಂಡ್ ನನ್ನ ಕಾರ್ ಓಡಿಸ್ತಿದ್ದ ರುದ್ರ ನನ್ಗೆ ಅವನಲ್ಲಿ ಕೋಟಿ ಕಾಣಕ್ಕೆ ಶುರು ಮಾಡ್ದ. ಇಲ್ಲ ಇದನ್ನಲ್ಲ ಕೋಟಿ ಅಂತ. ಅಂದರೆ ಇಷ್ಟು ಜನನ ರೆಪ್ರೆಸೆಂಟ್ ಮಾಡೋ ಒಂದು ಪಾತ್ರ ಅದು.
ಆಪರೇಷನ್ ಅಲಮೇಲಮ್ಮ ಖ್ಯಾತಿಯ ರಿಷಿ ವಿಭಿನ್ನ ಕಥೆಯ ಚಿತ್ರಗಳನ್ನೇ ಆಯ್ದುಕೊಳ್ತಾರೆ. ಆ ಸಾಲಿಗೆ ಸೇರೋದಕ್ಕೆ ಹೊರಟ ಚಿತ್ರ ರಾಮನ ಅವತಾರ. ಏನಿದ್ರ ಕಥೆ, ಇದರಲ್ಲಿ ರಿಷಿ ಅವತಾರವೇನು ಎಂಬಿತ್ಯಾದಿ ಮಾಹಿತಿ ಈ ಸ್ಟೋರಿಲಿದೆ.
ನಿನಗೆ ನನಗಿಂತ ಚೆನ್ನಾಗಿರೋ ಹುಡುಗಿ ಸಿಗ್ತಾಳ್ ಕೊಡೋ ರಾಮ, ಏನು ಟೆನ್ಷನ್ ತಗೊಳ್ಬೇಡ ಅಂತ ಮೆಸೇಜ್ ಕಳ್ಸಿದ್ದಾಳೆ. ಇವಳಿಗಿಂತ ಚೆನ್ನಾಗಿರೋ ಹುಡುಗಿ ಊರಲ್ಲಿ ಇದ್ದಿದ್ರೆ ಇವಳಿಗೆ ಯಾಕೋ ಲೈನ್ ಹೊಡಿತಾ ಇದ್ದೆ ನಾನು.
ರಿಷಿ ನಾಯಕನಾಗಿ ನಟಿಸಿರುವ ರಾಮನ ಅವತಾರ ಚಿತ್ರ ಬಿಡುಗಡೆಗೆ ಕೊನೆಗೂ ಮುಹೂರ್ತ ಕಂಡುಬಂದಿದೆ.
ಅಲ್ಲ ಕಣ, ಎಲ್ರು ಕೆಲ್ಸ ಹುಡ್ಕೊಂಡು ಬೇರೆಯವ್ರಿಗೆ ಹೊಟ್ಟೋದ್ರೆ ನಮ್ಮೂರ್ ಹೇಗೆ ಉದ್ಧಾರ ಆಗುತ್ತೆ? ಇವರೆಲ್ಲ
ಕಳೆದ ವರ್ಷ ಜೂನ್ನಲ್ಲಿಯೇ ತೆರೆಗೆ ಬರೋದಕ್ಕೆ ಸಿದ್ಧವಿದ್ದ ಚಿತ್ರ ಮೇ ಹತ್ತರಂದು ಬಿಡುಗಡೆಯಾಗ್ತಿದೆ. ಹಾಸ್ಯಮಯ ಕಥಾಹಂದರ ಹೊಂದಿರುವ ಚಿತ್ರವನ್ನ ವಿಕಾಸ್ ಪಂಪಾಪತಿ ನಿರ್ದೇಶಿಸಿದ್ದಾರೆ.
ವಾಚಾ ಸದ್ಯ ಎಲ್ಲಿ ರಾಖಿ ಕಟ್ಬಿಡ್ತೀರಾ ಅಂತ ಭಯ ಆಯ್ತು ಒಂದ್ ಸೆಕೆಂಡ್.
ಸ್ಟಾರ್ ಫ್ಯಾಬ್ ಪ್ರೊಡಕ್ಷನ್ ಅಡಿಯಲ್ಲಿ ಆಪರೇಷನ್ ಅಲಮೇಲಮ್ಮ ಸಿನಿಮಾ ನಿರ್ಮಾಣ ಮಾಡಿದ್ದ ಅಮರೇಜ್ ಸೂರ್ಯವಂಶಿ ಈ ಚಿತ್ರಕ್ಕೆ ಬಂಡವಾಳ ಹೂಡಿದ್ದಾರೆ.
ನಮಸ್ತೆ ಪೂರ್ಣಿ ಅವರೇ, ನಿಮ್ ಮನೆ ಅಡ್ರೆಸ್ ಗೊತ್ತಾದಾಗ್ಲಿಂದ ಯಾಕೋ ಏನೋ ನಿದ್ದೆನೇ ಬರ್ತಾ ಇಲ್ಲ.
ಹಾ, ಈ ಪಾಯ್ಸನ್ ತಗೊಳ್ಳಿ, ಪರ್ಮನೆಂಟ್ ಆಗಿ ನಿದ್ದೆ ಹೋಗ್ತೀರಾ, ಯಾವ ತೊಂದ್ರೆನೂ ಇರಲ್ಲ.
ವಿಶಿಷ್ಟವಾದ ಕಾನ್ಸೆಪ್ಟ್ನೊಂದಿಗೆ ಈ ಸಿನಿಮಾವನ್ನ ಪ್ರಮೋಟ್ ಮಾಡ್ತಾ ಬಂದಿರುವ ರಿಷಿ ವಿಶೇಷ ವಿಡಿಯೋ ಮೂಲಕ ರಾಮನ ಅವತಾರ ಸಿನಿಮಾ ಬಿಡುಗಡೆ ದಿನಾಂಕವನ್ನ ಘೋಷಿಸಿದ್ದಾರೆ.
ಮೇಡಮ್, ನಿನ್ನೆ ಟಿವಿನಲ್ಲಿ ರಾಮಾಯಣ ನೋಡ್ತಾ ಇದ್ದೆ.
ಮೇ ಬಿ ಅಲ್ಲ, ಪಕ್ಕಾ ಮೇ ಹತ್ತಕ್ಕೆ ಬರ್ತೇವೆ, ಎಲೆಕ್ಷನ್ ರಿಸಲ್ಟ್ಗೂ ಮೊದಲೇ ನಮ್ಮ ಸಿನಿಮಾ ರಿಸಲ್ಟ್ ಬರಲಿದೆ ಅಂತ ರಿಷಿ ತಿಳಿಸಿದ್ದಾರೆ.
ಅದ್ರಲ್ಲಿ ಬರೋ ಸೀತೆ ಕ್ಯಾರೆಕ್ಟರ್ ನೋಡೋಕ್ ನಿಮ್ ತರನೇ ಇದ್ರು.
ಪ್ರಣೀತಾ ಸುಭಾಷ್ ಹಾಗೂ ಶುಭ್ರ ಅಯ್ಯಪ್ಪ ನಾಯಕಿಯರಾಗಿ ನಟಿಸಿದ್ದು, ಅರುಣ್ ಸಾಗರ್ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದಾರೆ.
ಫ್ಲೈಟ್ ಅಂದ್ರೆ
ರಾವಣ ಯಾವ ಕಾರ್ನಲ್ಲಿ ಓಡಾಡ್ತಿದ್ದ ಗೊತ್ತುಂಟಾ? I twenty. I ಟ್ವೆಂಟಿನಾ? ಯಾಕೆ?
ರಾವಣನಿಗೆ ಹತ್ತು ತಲೆ ಉಂಟು ಮಾರಾಯ. ಹತ್ತು ತಲೆ ಎಂದರೆ ಅದಕ್ಕೆ ಇಪ್ಪತ್ತು ಕಣ್ಣುಗಳು. I twenty.
Romantic comedy genre ಸಿನಿಮಾಗೆ ವಿಷ್ಣು ಪ್ರಸಾದ್ ಹಾಗೂ ಸಮೀರ್ ದೇಶಪಾಂಡೆ ಕ್ಯಾಮೆರಾ ಕೈಚಳಕವಿದ್ದು, ಜೂಡಾ ಸ್ಯಾಂಡಿ ಸಂಗೀತ ನೀಡಿದ್ದಾರೆ.
ಫ್ಲೈಟ್ ಅಂದ್ರೆ
ಅಮರ್ನಾಥ್ ಸಂಕಲನವಿದೆ. ಉಡುಪಿ, ಬೆಂಗಳೂರು ಮತ್ತು ಸುತ್ತಮುತ್ತ ಚಿತ್ರೀಕರಣಗೊಂಡಿದೆ.
ವಾಚಾ ಸದ್ಯ ಎಲ್ಲಿ ರಾಖಿ ಕಟ್ಬಿಡ್ತೀರಾ ಅಂತ ಭಯ ಆಯ್ತು ಒಂದ್ ಸೆಕೆಂಡ್.
ನೀನ್ ಹೀಗೆ ತರಲೆ ಮಾಡ್ತಾ ಇರು, ಅದನ್ನು ಕಟ್.
ಬಹುತೇಕ ಹೊಸಬ್ರೆ ಸೇರಿ ನಿರ್ಮಿಸಿರುವ ಅಲೈಕ್ಯ ಚಿತ್ರದ ಟ್ರೇಲರ್, ಹಾಡುಗಳು ಇತ್ತೀಚೆಗಷ್ಟೇ ಬಿಡುಗಡೆಗೊಂಡಿವೆ. ಆ ಕುರಿತ ವರದಿ ಇಲ್ಲಿದೆ.
ದೂರ ದೂರಿನ ಜರ್ನಿ, ಕಣ್ಣು ಹಾಯಿಸಿದಷ್ಟು ದೂರಕ್ಕೆ ಸುಂದರವಾದ ಹಸಿರು ಪ್ರಕೃತಿ.
ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಕಥಾಹಂದರ ಹೊಂದಿರುವ ಚಿತ್ರ ಅಲೈಕ್ಯ.
ಆ ಪ್ರಕೃತಿ ಮಡಲಿನಲ್ಲಿ ಒಂದು ಒಂಟಿ ಮನೆ.
ಇಪ್ಪತ್ತೊಂದು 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 ವಿಚಿತ್ರ ಅಡಿಬರಹ ಹೊಂದಿರುವ ಈ ಚಿತ್ರಕ್ಕೆ Satvik M Bhupathi action cut ಹೇಳಿದ್ದಾರೆ.
ತರಲೆ ತಮಾಷೆನೆ ನೋಡಿ ನಮಗೆ.
ಹಿತೇಶ್ ಮೂವೀಸ್ ಲಾಂಛನದಲ್ಲಿ ಎಂ ಭೂಪತಿ ಚಿತ್ರವನ್ನ ನಿರ್ಮಿಸಿದ್ದಾರೆ. ಒಂದಷ್ಟು ಸ್ನೇಹಿತರ ತಂಡ ವೀಕೆಂಡ್ ಕಳೆಯೋದಕ್ಕೆ ಜಾಲಿ ಟ್ರಿಪ್ ಹೊರಡ್ತಾರೆ. ಅವರು ಗೆಸ್ಟ್ ಹೌಸ್ ತಲುಪಿದಾಗ ನಡೆಯುವ ವಿಚಿತ್ರ ಘಟನೆಗಳೇ ಚಿತ್ರದ ಕಥೆ.
ಜೀವನದಲ್ಲಿ ಎಲ್ಲರೂ ಎರಡು ವಿಷಯಕ್ಕೆ ಹೋರಾಡ್ತಾರೆ, ಬದುಕು ಕಟ್ಕೊಳ್ಳೋದಕ್ಕೆ, ಸಿಕ್ಕಿರೋ ಬದುಕನ್ನ ಉಳಿಸ್ಕೊಳ್ಳೋಕೆ. ಆದರೆ ನಾವು ಬದುಕೋಕೆ ಹೋರಾಡಿದವರು.
ಬೆಂಗಳೂರು, ಚಿಕ್ಕಮಗಳೂರು, ಮೇಲ್ಕೋಟೆ ಸುತ್ತಮುತ್ತ ಈ ಚಿತ್ರದ ಚಿತ್ರೀಕರಣ ನಡೆದಿದೆ. ಸಾಯಿ ಸೋಮೇಶ್ ಅವರ ಸಂಗೀತ, ಬುಗುಡೆ ವೀರೇಶ್ ಅವರ ಛಾಯಾಗ್ರಹಣ, ಮುತ್ತುರಾಜ್ ಸಂಕಲನ ಈ ಚಿತ್ರಕ್ಕಿದೆ. ನಿಸರ್ಗ ಮನ್ವೀರ್ ಚೌಹಾನ್, ವಿವೇಕ್ ಚಕ್ರವರ್ತಿ ಸೇರಿದಂತೆ ಹೊಸಬ್ರೆ ತಾರಾ ಬಳಗದಲ್ಲಿದ್ದಾರೆ.
ವಿಪರ್ಯಾಸ ಅಂದರೆ ಅವಳೀಗ ನಮ್ಮ ಬೆನ್ನತ್ ಬರ್ತಿದ್ದಾಳೆ.
ಮತ್ತಷ್ಟು ಸಿನಿಮಾ ಸುದ್ದಿಗಳನ್ನು ನೋಡೋಣ ಸಿನಿಬಿಟ್ಸ್. ನಾಗಶೇಖರ್ ನಿರ್ದೇಶನದ ಸಂಜು ವೆಡ್ಸ್ ಗೀತಾ ಟು ಚಿತ್ರತಂಡ ಚಿತ್ರೀಕರಣ ಮುಗಿಸಿ ಡಬ್ಬಿಂಗ್ ಪ್ರಾರಂಭಿಸಿದೆ. ಶ್ರೀನಗರ ಕಿಟ್ಟಿ ಜೊತೆ ಇಲ್ಲಿ ರಮ್ಯಾ ಬದಲು ರಚಿತಾ ರಾಮ್ ನಾಯಕಿಯಾಗಿದ್ದಾರೆ. ಮಹಾನಂದಿ ಕ್ರಿಯೇಷನ್ಸ್ ನಿರ್ಮಿಸ್ತಾ ಇರುವ ಈ ಚಿತ್ರಕ್ಕೆ ಶ್ರೀಧರ್ ವಿ ಸಂಭ್ರಮ ಸಂಗೀತವಿದೆ. ರಾಗಿಣಿ, ಚೇತನ್ ಚಂದ್ರ, ರಂಗಾಯಣ ರಘು, ಸಾಧು ಕೋಕಿಲ ವಿಶೇಷ ಪಾತ್ರಗಳಲ್ಲಿದ್ದಾರೆ.
ಚಿಕ್ಕಣ್ಣ, ಅನೀಶ್ ತೇಜೇಶ್ವರ್, ಗುರುನಂದನ್ ಹಾಗೂ ರಂಗಾಯಣ ರಘು ನಟನೆಯಲ್ಲಿ ಫಾರೆಸ್ಟ್ ಎಂಬ ಹೊಸ ಚಿತ್ರವೊಂದು ಸದ್ದುಗದ್ದಲವಿಲ್ಲದೆ ಸೆಟ್ಟೇರಿದೆ. ಡಬಲ್ ಎಂಜಿನ್, ಬ್ರಹ್ಮಚಾರಿ ಸಿನಿಮಾಗಳ ಸಾರಥಿ ಚಂದ್ರಮೋಹನ್ ಈ ಚಿತ್ರದ ನಿರ್ದೇಶಕ. ಕಾಂತರಾಜು ಬಂಡವಾಳ ಹೂಡ್ತಿದ್ದಾರೆ. ಟ್ರೆಂಡ್ ಆದ, ಹಿಟ್ ಆದ ಹಾಡಿನ ಸಾಲುಗಳೇ ಚಿತ್ರದ ಶೀರ್ಷಿಕೆಯಾಗುವ ಟ್ರೆಂಡ್ ಬಹಳ ಕಾಲದಿಂದ ಇದೆ. ಆ ಸಾಲಿಗೆ ಇತ್ತೀಚೆಗೆ ಬಹಳ ಟ್ರೆಂಡ್ ಆಗಿದ್ದ ಕರಿಮಣಿ ಮಾಲೀಕ ನೀನಲ್ಲ ಸೇರ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಬಹಳ ಜನಪ್ರಿಯವಾಗಿದ್ದ ಈ ಸಾಲನ್ನೇ ಶೀರ್ಷಿಕೆಯಾಗಿ ಹೊಂದಿರುವ ಚಿತ್ರಕ್ಕೆ ಈ ಹಿಂದೆ you turn to ನಿರ್ದೇಶಿಸಿದ್ದ ಚಂದ್ರು ಓಬಯ್ಯ ಆಕ್ಷನ್ ಕಟ್ ಹೇಳ್ತಿದ್ದಾರೆ. ಮದುವೆ ಕುರಿತಾದ ಸಾಕಷ್ಟು ಕಥೆಗಳು ಈಗಾಗಲೇ ಸಿನಿಮಾಗಳಾಗಿವೆ. ಅದಕ್ಕೆ ಮತ್ತೊಂದು ಸೇರ್ಪಡೆ ಒಂದು ಮದುವೆ ಕಥೆ. ಹಿರಿಯ ರಂಗಕರ್ಮಿ ಕನಸು ರಮೇಶ್ ನಿರ್ದೇಶನದ ಚಿತ್ರ ಇತ್ತೀಚೆಗಷ್ಟೇ ಸೆಟ್ಟೇರಿದೆ. ಸಂಪೂರ್ಣ ಹಾಸ್ಯ ಕಥೆ ಹೊಂದಿರುವ ಚಿತ್ರಕ್ಕೆ ಉದ್ಯಮಿ ವಿಜೇಂದ್ರ ಗೌಡ ಬಂಡವಾಳ ಹೂಡ್ತಿದ್ದಾರೆ. ಇವಿಷ್ಟು ಸಿನಿಮಾ ಲೋಕದ ಈ ವಾರದ ಕ್ವಿಕ್ ರೌಂಡ್ ಅಪ್. ಮತ್ತಷ್ಟು ಸಿನಿಮಾ ಸುದ್ದಿಗಳೊಂದಿಗೆ ಮುಂದಿನ ವಾರದ ಸಿನಿಮಾತ್ನಲ್ಲಿ ಸಿಗೋಣ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನು ಫಾಲೋ ಮಾಡಿ.